ಗೌರಿ ಹಬ್ಬಕ್ಕೆ ಮಹಿಳೆಯರಿಗೆ ಬಾಗಿನ ವಿತರಣೆ. ನೆಲಮಂಗಲ ತಾಲೂಕಿನ ಆಶಾ ಕಾರ್ಯಕರ್ತರು ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಬಾಗಿನ ಅರ್ಪಣೆ ಮಾಡಲಾಗಿದೆ.
ಎಲ್ಲ ಸಹೋದರಿಯರ, ತಾಯಂದಿರ, ನಿಮ್ಮೆಲ್ಲರ ಆಶೀರ್ವಾದ ಸದಾ ಅವರ ಮೇಲೆ ಇರಲಿ. ಅವರ ಕುಟುಂಬಕ್ಕೆ ಭಗವಂತ ಇನ್ನೊಂದಷ್ಟು ಶಕ್ತಿಯನ್ನ ನೀಡಿ ಇನ್ನ ಹೆಚ್ಚಿನ ಎಲ್ಲ ಸಹೋದರಿಯರಿಗೆ ಬಾಗಿನವನ್ನು ಕೊಡಬೇಕು ಅಂತ ಕೇಳ್ಕೊಂಡಾಗ ಈ ಭಾಗದ ಮುಖಂಡರು ಮತ್ತು ಸರ್ಕಾರ ಇರಲಿ, ಸರ್ಕಾರ ಇಲ್ದಲೇ ಇರಲಿ, ಅವರೊಂಥರ ನಮಗೆ ಮುಖ್ಯಮಂತ್ರಿ ಇದ್ದಾಗೆ.
ನೂರಾರು ಜನ ಕಾರ್ಯಕರ್ತರಿಗೆ ಬಾಗಿನ ವಿತರಣೆ ಮಾಡಲಾಗಿದೆ. ಬಾಗಿನ ವಿತರಣೆ ಮಾಡಿದ್ದಾರೆ ಬಿಜೆಪಿ ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ. ಕಳೆದ 7 ವರ್ಷಗಳಿಂದಲೂ ಈ ಕಾರ್ಯಕ್ರಮವನ್ನ ಜಗದೀಶ್ ಚೌಧರಿ ಹಮ್ಮಿಕೊಳ್ತಾ ಇದ್ದಾರೆ. ಸೀರೆ, ಹೂ, ಬಳೆ ವಿತರಿಸಿ ಗೌರಿ ಹಬ್ಬದ ಶುಭಾಶಯವನ್ನ ಕೋರಿದ್ದಾರೆ ಜಗದೀಶ್ ಚೌಧರಿ. ದಾಬಸ್ಪೇಟೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಭಾಗಿಯಾದ ಆಶಾ ಹಾಗೂ ಅಂಗನವಾಡಿ ಕಾರ್ಯಕರ್ತರಿಗೆ ಬಾಗಿನವನ್ನ ನೀಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಎಂವಿ ನಾಗರಾಜು, ಜಿ ಮರಿಸ್ವಾಮಿ ಹಾಗೂ ಮಲ್ಲಯ್ಯ ಉಪಸ್ಥಿತರಿದ್ದರು.
ದಯಮಾಡಿ ಎಲ್ಲ ಅಲ್ಲೇ ಕೂತ್ಕೊಳ್ಳಿ. ಯಾರು?
ಅಣ್ಣನ ಸ್ಥಾನ ತುಂಬಿದ್ದಾರೆ ಜಗದೀಶ್ ಚೌಧರಿಗೆ ಎಲ್ಲರೂ ಕೂಡ ಅಕ್ಷತೆ ಹಾಕಿ ಹರಸಿದ್ದಾರೆ. ಅದರಲ್ಲೂ ಮಹಿಳೆಯರು ತುಂಬು ಹೃದಯದಿಂದ ಧನ್ಯವಾದಗಳನ್ನ ಕೂಡ ಜಗದೀಶ್ ಚೌಧರಿಗೆ ಸಲ್ಲಿಸಿದ್ದಾರೆ.